Gundlupete ತಾಲೂಕಿನ ಚೆನ್ನಿಕಟ್ಟೆ, ಮದ್ದೂರು ಕಾಲೋನಿ ಸೇರಿದಂತೆ ಹಲವು ಗಿರಿಜನ ಹಾಡಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಆದಿವಾಸಿಗಳ ಜೀವನ ಚಿಂತಾಜನಕವಾಗಿದೆ. ಸರ್ಕಾರ ಈ ಕೂಡಲೇ ನೆರವಿಗೆ ಬರಬೇಕು ಅಂತ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಜಿಲ್ಲಾಧ್ಯಕ್ಷ ಎನ್ ಸುರೇಶ್ ಒತ್ತಾಯ ಮಾಡಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಗಿರಿಜನರು ವಾಸ ಮಾಡುವ ಹಾಡಿಗಳಲ್ಲಿ ಮನೆಗಳು ಶಿಥಿಲಗೊಂಡಿದ್ದು ಕುಸಿದು ಬೀಳುವ ಹಂತ ತಲುಪಿದೆ. ಜೊತೆಗೆ ಕಳೆದೊಂದು ತಿಂಗಳಿಂದ ನಿರಂತರ ಮಳೆ ಸುರಿತಾ ಇದ್ದು ಹಾಡಿಯಲ್ಲಿ ಮನೆ ಬಿದ್ದು ಅನಾಹುತ ಸಂಭವಿಸುವ ಆತಂಕ ಎದುರಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಮುಂದಾಗುವ ಅನಾಹುತಗಳನ್ನು ತಡೆಯಬೇಕು. ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಶಾಸಕರು, ಸಚಿವರು ಗಿರಿಜನರು ವಾಸ ಮಾಡುವ ಕಾಲೋನಿಗಳು, ಹಾಡಿಗಳಿಗೆ ಕೂಡಲೇ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಮದ್ದೂರು ಕಾಲೋನಿ ಸೇರಿದಂತೆ ಇನ್ನಿತರ ಕಡೆ ಉತ್ತಮ ರಸ್ತೆ ಇಲ್ಲದೆ ಮಳೆ ಬಂದರೆ ರಸ್ತೆಗಳು ಕೆಸರು ಗದ್ದೆಯಂತಾಗಿ ಓಡಾಡಲು ನಿವಾಸಿಗಳು ತುಂಬಾ ಕಷ್ಟಪಡುವಂತಾಗಿದೆ. ಆದ್ದರಿಂದ ಉತ್ತಮ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು, ಗಿರಿಜನರಿಗೆ ಹೊಸ ಮನೆ ನಿರ್ಮಿಸಿಕೊಡಬೇಕು, ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕು. ಇಲ್ಲದಿದ್ದರೆ ಗಿರಿಜನರೊಂದಿಗೆ ಹೋರಾಟ ನಡೆಸಲಾಗುವುದು ಅಂತ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಜಿಲ್ಲಾಧ್ಯಕ್ಷ ಎನ್ ಸುರೇಶ್ ಎಚ್ಚರಿಕೆ ನೀಡಿದ್ದಾರೆ.
ಗಳಲ್ಲಿ ತುಂಬಾ ಮನೆಗಳೆಲ್ಲನೂ ಈ ತರ ಪರಿಸ್ಥಿತಿ ಇದೆ.
ಹ್ಮ್
ಈ ಪರಿಸ್ಥಿತಿಲಿರೋ ವಾಸವಾಗಿರೋಕ್ಕಾಗತ್ತಾ ನೋಡಿ ನೀವೇ. ಯಾಕೆಂದ್ರೆ ಮನೆಗಳು ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಎಷ್ಟು ಜನ ಮಕ್ಕಳಿರೋದು?
ಒಬ್ಬನೇ.
ಒಬ್ರು ಮಗ, ಒಬ್ರು ಮಗ.
ಅಡೇ,
ನೀವ್ ಎಷ್ಟು ಜನ ಇದ್ದೀರಿ ಫ್ಯಾಮಿಲಿ?
ನಾವು ನಮ್ಮಮ್ಮ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಅಮ್ಮ ಅಲ್ಲಿ.
ಯಾರು ಅಮ್ಮ ಅವರು? ಬಾಮ್ಮ, ನಿಂತ್ಕೋ ಬಾಮ್ಮ ಈ ಕಡೆ
ಅದು ಹೊಸ ಮನ ಅದಕ್ಕ ಕ್ಯಾನ ಮಾತಾಡಿ ಹೋಗೈತಿ ಮಾತಾಡಿ ಕ್ಯಾನ.
ಬನ್ನಿ. ಬಾಮ್ಮ, ಏನೂ ಇಲ್ಲ.
ಯಾರು ಮಾಡಿದ್ರನು ಬಾ.
ಈಗ
ನಾವ್ ಈ ಮನೇಲಿ ವಾಸ
ಎಷ್ಟು ವರ್ಷದಿಂದ ವಾಸವಾಗಿದ್ದೀರಿ ಇಲ್ಲಿ?
ನಾವು ಒಂದು ಮೂವತ್ತು ವರ್ಷದಿಂದ ಇದೆ.
ಮಾಡಕದ್ದಾನತಿ.
ಮೂವತ್ತು ವರ್ಷದಿಂದ ಇದ್ದೀರಿ. ಮಳೆ ಬಂದ್ರೆ ಸುರಿಯುತ್ತೆ, ಮನೆ ನ್ಯಾಯವಾಗಿಲ್ಲ ಪಾಪ. ಸೋಲುಗರ ಜನಾಂಗ, ತುಂಬಾ ಪ್ರಾಬ್ಲಮ್ ಇದೆ, ಕಷ್ಟ ತುಂಬಾನೇ.
ಹ್ಮ್.
ನೋಡಿ, ಇವಾಗ ಮೊನ್ನೆ ಮನೆ ಬಿದ್ದೋಗಿದೆ ಒಂದು, ಇದೇ ತರ ಮನೆ ಕಟ್ಟಿ ಈ ತರ ಪರಿಸ್ಥಿತಿ ಆಗಿದೆ.
ಇದು ಮೂರೇ ಮಟ್ಟಕ್ಕೆ ಆಗದ.
ಇದು ಸಂಬಂಧಪಟ್ಟಂಗೆ ಸ್ವಲ್ಪ ದಯವಿಟ್ಟು ನೋಡಿ, ಜಲ್ದಿ ಮನೆಗಳು ಕಟ್ಕೊಡ್ಬೇಕು ಇವರಿಗೆ, ಮನೆಗಳಾಗಬೇಕು.
ಮಾಡ್ಕ ತಿನ್ಕಡ ಸಗಣಿ ಬಿದ್ದತಿ ಆ ಸಗಣಿ.
ದಯಮಾಡಿ ಮೇಡಮ್ ಅವರೇ ಮಾಡ್ಕೊಡಿ, ಡಿ ಸಿ ಮೇಡಮ್ ಅವರೇ, ನಮ್ಮ ಟ್ರೈಬಲ್ ಬಿಂದು ಮೇಡಮ್ ಅವರೇ, ನೋಡಿ ಸ್ವಲ್ಪ ನಮ್ಮ ಸಮಸ್ಯೆಗಳು, ನಮ್ಮ ಕಾಡು ಜನ ಸಮಸ್ಯೆಗಳು ಸ್ವಲ್ಪ ನೋಡಿ.
ಹಾಂ, ಇಲ್ಲಿಗೆ ಯಾ ಯಾರೋ ಬಂದಿಲ್ಲ ನೋಡ ಇಲ್ಲ.
ಅಮ್ಮ ಬನ್ನಿ.
ನೋಡಿ, ಮನೆ ಪೂರ್ತಿ ತೆಗೀರಿ ನೀಟಾಗಿ. ನಮ್ಮ ಟ್ರೈಬ್ಸ್ಗೆ. ಅಮ್ಮ, ಮನೇಲಿ ಎಷ್ಟು ವರ್ಷದಿಂದ ಇದ್ದೀರಿ ನೀವು ಈ ಜಾಗದಲ್ಲಿ?
ಹ್ಮ್ ಇದು ನಮ್ಮ ಟ್ರೈಬಲ್ಗಳಿಗೆ, ನಮ್ಮ ಕಾಡು ಕುರುಬರಿಗೆ ನೋಡಿ, ಆ ಕಡೆಯಿಂದ ನಮ್ಮ ಕಾಡು ಕುರುಬರು ಇದ್ದಿದ್ದು ಒಂದು ಗಲಾಟೆ ಆಗಿ ನಾವು ಎಲ್ಲ ಬೇರೆ ಬೇರೆ ಆಗ್ಬಿಟ್ಟು ಡಿವೈಡ್ ಆಗ್ಬಿಟ್ಟು ನಮ್ಮ ಜಾಗನೆಲ್ಲ ಅವರಿಗೆ ಬಿಟ್ಬಿಟ್ಟು ಬಂದ್ಬಿಟ್ಟು.
ಇಲ್ಲೇ ಹುಟ್ಟಿ ಬೆಳೆದಿರೋದು. ನಿಮ್ಗೆ ಯಾವುದೇ ಮನೆಗಳು ಕೊಟ್ಟಿಲ್ವಾ ನಿಮಗೆ ಇದುವರೆಗೂ? ಯಾವುದು ಕೊಟ್ಟಿಲ್ಲ. ಎಷ್ಟು ಜನ ವಾಸವಾಗಿದ್ದೀರಿ ಇಲ್ಲಿ ಮನೇಲಿ ಇವಾಗ? ಹಾ, ಒಟ್ಟು ಎಷ್ಟು ಜನ ಇದ್ದೀರಿ?
ಹ್ಮ್ ಆವಾಗ ಈಗ ನಮ್ಗೆ ಇದನ್ನಾದ್ರೂ ಬಿಟ್ಟು ನೋಡಿ, ಸಮುದಾಯ ಭವನ ಅರ್ಧ ನಿಲ್ಸ್ಬಿಟ್ಟು ಅದನ್ನು ಕಟ್ಟಿಲ್ಲ ಯಾವುದು.
ಮೂರು ಆಳಿದ್ದೀರಾ? ಮಕ್ಕಳು
ಆ ಕಡೆ ಹಿಂದ್ಗಡೆ ಅಲ್ಲೇ ಕಟ್ಟಿದ್ರಾಗೋದು ಇದನ್ನ.
ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರಾ? ಹಾ, ಎಲ್ಲ ಇಲ್ಲೇ ವಾಸವಾಗಿರೋದು. ನೋಡಿ, ಇಲ್ಲಿ ನಮ್ಮ ಜನಾಂಗದವ್ರಿಗೆ ಬೇಕಾದಷ್ಟು ಸೌಲಭ್ಯಗಳು ಬರ್ತವೆ ಸರ್ಕಾರದಿಂದ.
ಹ್ಮ್ ಅದನ್ನೇ ನಾವು ಹೇಳಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ.
ನಾವು ಹಂಗ್ ಮಾಡಿದ್ದೀವಿ, ಹಿಂಗ್ ಮಾಡಿದ್ದೀವಿ ಅಂತ ಎಲ್ಲ ಸ ಗೌರ್ಮೆಂಟ್ ಕೆಲಸಗಳು ಮಾಡಿದ್ದೀವಿ ಅಂತ ಎಲ್ಲ ಲೀಡರ್ಗಳು ಬೇಕಾದಷ್ಟು ಜನ ಬರ್ತಾರೆ. ಒಂದು ಮನೆ, ಮಳೆ ಸುರಿತಾ ಇದೆ, ಒಂದು ಮನೆ ಇಲ್ಲ ವಾಸವಾಗೋಕೆ. ತುಂಬಾ ಪ್ರಾಬ್ಲಮ್ಗಳಿದೆ. ಮನೆಗಳು ಕೊಟ್ಟಿದ್ದೀವಿ ಬೆಟ್ಟ ಕುರುಬ್ರಿಗೆ, ಕಾಡು ಕುರುಬ್ರಿಗೆ, ನಮ್ಮ ಜೇನು ಕುರುಬ್ರಿಗೆ, ನಮ್ಮ ಸೋಲಗರಿಗೆ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾವುದು ಮನೆಗಳು ಕೊಟ್ಟಿಲ್ಲ. ಇಲ್ಲಿ ಬಂದು ಅಧಿಕಾರಿಗಳು ಯಾರೇ ಬಂದು ಒಂದು ವಿಸಿಟ್ ಕೊಡಲ್ಲ, ಮನೆ ಸಮಸ್ಯೆಗಳು ಬಗೆಹರಿಸಲ್ಲ. ಈ ಮಳೆಯಲ್ಲಿ ಪಾಪ ಅವ್ರ ಫ್ಯಾಮಿಲಿ ನೋಡಿ, ಬನ್ನಿ ವಿಡಿಯೋ ತೆಗೀರಿ ಬನ್ನಿ ಒಳಗಡೆ ಅದೆಲ್ಲ. ಈ ಚಳಿಗಾಲದಲ್ಲಿ ಅವ್ರ ಮನೆಗಳು ಆಗಿದ್ರೆ ಹಿಂಗಿ ಹಿಂಗಿದ್ರೆ ವಾಸವಾಗಿರೋರ, ವಾಸವಾಗಿರ್ತಾ ಇದ್ರ? ಹಾ, ಒಂದ್ ಹಾವು ಬರ್ತದೋ, ಒಂದ್ ಏನ್ ಬರ್ತೋ, ಒಂದ್ ಹುಲಿ ಬರ್ತೋ, ಚಿರತೆ ಬರ್ತೋ, ಏನ್ ಬರ್ತೋ.
ಆ ಅವ್ರ ಮನ ಕಟ್ಕೊಡೋರು ಈ ಈ ತರ ಮನದಲ್ಲಿ ಇದ್ದಾರ ಸಹ ಅವ್ರಿಗೆ.
ಹಾ, ಎಲ್ಲ ಕಾಡಂಚಿನ ಜನ ಅಂದ್ಬಿಟ್ಟು
ಅವ್ರು ಒಟ್ಟಗ ಅನ್ನ ತಿಂದಾರ, ಮಣ್ ತಿಂದಾರ ಅವ್ರು.
ತೋರಿಸಿ ಮಾತಾಡಿ ಅಮ್ಮ, ನಿಮ್ಮ ಸಮಸ್ಯೆ ಹೇಳಿ.
ಆ ಒಟ್ಟಗ ಅನ್ನ ತಿಂದಾರ, ಮಣ್ ತಿಂದಾರ ಅಂತ ನಾವು ಕೇಳೋದು. ಈ ತರ ವಾಸ ಮಾಡ್ಕೊಂಡ ಆಮೇಲೆ ಗೊತ್ತ ಬೇಡವ್ರ್ಗ.
ಈಗ ಮನೆಗಳು ಯಾವುದೇ ಮನೆಗಳು ಬಂದಿಲ್ಲ ನಿಮಗೆ.
ಇದುವರ್ಗು ಒಂದ್ ಮನನೂ ಬಂದಿಲ್ಲ ನಮ್ಗ. ಇದೇ ವಾಸ ಮಾಡ್ತಾ ಇರೋದು ನಾವ್ ಇಲ್ಲಿ.
ಬನ್ನಿ ಆ ಕಡೆ ಇನ್ನೊಂದು ಮನೆ ತೋರಿಸಿ, ಈ ಕಡೆ ಬನ್ನಿ ಲೀಡರ್ಗಳು ಸ್ವಲ್ಪ ನಿಂತ್ಕೊಳ್ಳಿ.
ಮೆಂಬರ್ಗಳೇ ಮೋಸ.
ಆ, ನಾವು ಕರ್ನಾಟಕ ಆದಿವಾಸಿ ರಕ್ಷಣಾ ವೇದಿಕೆ ಸಂಘ ರಕ್ಷಣಾ ಪರಿಷತ್ತು ಸಂಘಟನೆ ಕಾರ್ಯಕರ್ತರು ನಾವಾಗಿ ಇಲ್ಲಿ ಇವತ್ತು ಭೇಟಿ ಕೊಟ್ಟಿದ್ದೀವಿ.
ಆದಿವಾಸಿ ಪರಿಷತ್ ರಕ್ಷಣಾ ಪರಿಷತ್.
ಇವತ್ತು ನೋಡಿ, ಈ ಮ- ಈ ವರ್ಷದಲ್ಲಿ ಈ ಒಂದು ದಿನದಲ್ಲಿ ಆ, ನಿನ್ನೆ ಒಂದು ಮನೆ ಬಿದ್ದೋಗಿದೆ. ಆದಿವಾಸಿಗಳ, ನಮ್ಮ ಆದಿವಾಸಿಗಳ ಮನೆ ಬಿದ್ದೋಗಿದೆ. ಅಲ್ಲಿ ಆ ಜನರು ಪಾಪ ಮಲಗಿ ಏನು ಊಟ ಮಾಡಿ ಹೊರಡ್ಬೇಕು ಅಂತ ಸಮಯದಲ್ಲಿ ಬಿದ್ದೋಗಿದೆ ಮನೆ. ಆ ಬೇರೆ ಕಡೆ ಹೋಗಿ ಅವರು ಮಲಗುವಾಗ ನೋಡಿ ಮನೆ ಬಿದ್ದೋಗಿದೆ. ಅಷ್ಟು ಪರಿಸ್ಥಿತಿಯಲ್ಲಿ ನಮ್ಮನ್ನ ಕೀಳವಾಗಿ ಕಾಣ್ತಾ ಇದೆ ಇವತ್ತು. ನೋಡಿ, ಈ ಆ ಮನೆ ಮಾತ್ರ ಅಲ್ಲ, ನಾವು ಈ ಬೀದಿಲಿ ನೋಡ್ಬೇಕಾದ್ರೆ ಎಲ್ಲಾ ಮನೆಗಳು ಕೂಡ ನಾಳೆ ನಾಳಿದ್ದು ಬಿದ್ದೋಗುವಂತೆ ಇದೆ. ಈ ಮಳೆಗಾಲದಲ್ಲಿ ಅವ್ರೆಲ್ಲೋಗಿ ಇರ್ಬೇಕು, ಅವ್ರೆಲ್ಲೋಗಿ ಬಾಳ್ಬೇಕು? ಈಗ ಇಲ್ಲೂ ಮನೆನೂ ಇಲ್ಲ, ಒಂದು ಸ ಆ ಒಂದು ಇದು ಒಂದು ಸ್ವಲ್ಪ ಜಾಗನೂ ಇಲ್ಲ ನಮ್ಗೆ. ಆ ಯಾವುದೇ ವ್ಯವಸ್ಥೆಗಳು ಇಲ್ಲ ಅಂದ್ರೆ ನಾವು ಎಲ್ಲಿ ಹೋಗಿ ಬದುಕ್ಬೇಕು ಹೇಳಿ? ಮನೆನೇ ಇಲ್ಲ. ಸರ್ಕಾರದಿಂದ ಇಷ್ಟು ಕೋಟಿ ಇಷ್ಟು ಹಣ ಬಿಡುಗಡೆ ಮಾಡಿದೀವಿ, ಇಷ್ಟು ಕೊಡ್ತಾ ಇದ್ದೀವಿ, ಘೋಷಣೆ ಘೋಷಣೆ ಮಾಡ್ತಾ ಇದೆ ಸರ್ಕಾರ. ಆದ್ರೆ ನಿಜವಾದ ಆದಿವಾಸಿಗಳಿಗೆ ನಿಜವಾದ ಮೀಸಲಾತಿ ಬಂದು ತಲುಪ್ತಾ ಇಲ್ಲ. ನೋಡಿ, ಯಾವುದೋ ಒಂದು ವರ್ಷದಲ್ಲಿ ಇದನ್ನ ಕಟ್ಕೊಟ್ರು. ಅದು ಒಂದು ನಲವತ್ತು ಮೂವತ್ತೈದು ವರ್ಷ ಕಾಲ ಮನೆ ಇದು. ಇಲ್ಲೇ ವಾಸ ಮಾ- ಅದು ಮೇಲ್ಮೇಲೆ ಇಟ್ಟಿಗೆ ಕುಣಿಸಿ ಮರಳು ಹಾಕ್ಬಿಟ್ಟು ಕಟ್ಬಿಟ್ಟು ಹೊರಟು ಹೋದ್ರು. ಇವತ್ತು ನೋಡಿ, ಮಳೆಗೆಲ್ಲ ಬಿದ್ದು ಬಿದ್ದು ಹೋಗ್ತಾ ಇದೆ. ದಯವಿಟ್ಟು ಸರ್ಕಾರದವರು ಗಮನಕ್ಕೆ ತಗೊಂಡು ಸಾಮಾಜಿಕ ಜಾಲತಾಣದ ಜಲ ಎಲ್ಲಾ ಜನತೆ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕಂತೇಳಿ ಎಲ್ಲರಿಗೂ ಕೂಡ ನಾನು ಕೇಳ್ಕೊತೀನಿ.